ಅ ಆ ಇ ಈ ಕನ್ನಡದ ಅಕ್ಷರಮಾಲೆ. ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ.
ಜೀವನ ಸದಾ ಹಸನ್ಮುಖವಾಗಿರಲಿ. ಮಕ್ಕಳ ಮನಸ್ಸಾಗಿದ್ದ ನಿಮ್ಮಗಳಿಗೆ ನಮ್ಮಗಳ ಕಡೆಯಿಂದ ಹೃದಯಪೂರ್ವಕ ಚಪ್ಪಾಳೆ.
ಅದಕ್ಕೆ ನಾನು ಹೇಳ್ತಿರ್ತೀನಿ, ಭಾರತ ದೇಶದ ಗಡಿಭಾಗದಲ್ಲಿ ಆ ಸೈನಿಕರು ದೇಶವನ್ನ ರಕ್ಷಣೆ ಮಾಡ್ಲಿಕ್ಕೆ ಹೋರಾಟ ಮಾಡ್ತಾ ಇದ್ರೆ, ದೇಶದ ಒಳಗಡೆ ನಿಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೆ ನಿಮ್ಮ ತಂದೆ ತಾಯಿಗಳು ಸೈನಿಕರಂತೆ ಕೆಲಸ ಮಾಡ್ತಿದ್ದಾರೆ.
ಹೊಳಲ್ಕೆರೆ ಪ್ರೌಢಶಾಲೆ. ಇವಾಗ ನವೀನ್ ಕಿಲಾರ್ಲಹಳ್ಳಿ ಅವರು ಹೇಳಿರ್ತಕ್ಕಂಥ ಮಾತುಗಳು, ನಮ್ಮಪ್ಪ ನಾನು ಒಂದನೇ ಕ್ಲಾಸ್ ಇರುವಾಗ ತೀರೋದ. ಅವಾಗಿಂದ ನಮ್ಮಮ್ಮ ಎಷ್ಟು ಕಷ್ಟಪಟ್ಟು ನನಗೆ ಸಾಕೈತೆ. ಅದ್ರ ತಕ್ಕಂತಾಗ ನಾನು ಓದ್ಕೋಬೇಕು, ಸಾಧನೆ ಮಾಡ್ಬೇಕು ಮುಂದೆ. ನಮ್ಮಪ್ಪ ಇರುವಾಗ್ಲೂ ನನ್ಗೇನು ನೋಡ್ಕೊಂಡಿಲ್ಲ, ನಮ್ಮಮ್ಮನೇ ನನ್ಗೆಲ್ಲ. ಎಷ್ಟು ಕಷ್ಟಪಟ್ಟು ಸಾಕೈತೆ ನಮ್ಮಮ್ಮ. ನಮ್ಮಮ್ಮ ಏನಾದ್ರೂ ನಾನು ಸ್ಕೂಲ್ಗೆ ಹೋಗುವಾಗ ಊಟ ಮಾಡಲ್ಲ ಅನ್ಕೊಂಡು ನಮ್ಮನ ಮೇಲೆ ಸಿಟ್ಟು ಮಾಡ್ಕೊಂತಿದ್ದೆ. ಅಮ್ಮನ್ಗೆ ಏನು ಪ್ರಾಬ್ಲಮ್ ಐತೆ ಅಂತ ಕೇಳಿರ್ತಿರ್ಲಿಲ್ಲ. ಇವಾಗ ನೀವು ಹೇಳಿರ್ತಕ್ಕಂಥ ಮಾತುಗಳು ನನ್ನ ತಲೆಗೆ ಹೋಗ್ಯಾವೆ ಸರ್.
ನನ್ನ ಹೆಸರು ವಿಜಯ್ ಕುಮಾರ್, 10th standard, Chitradurga ಜಿಲ್ಲೆ, ಹೊಳಲ್ಕೆರೆ ತಾಲೂಕು. ನಮ್ಮ ಮುಂಚೆ ಈ ವರ್ಷದಾಗ ಬಂದಾಗಲಿಂದ ಸ್ಕೂಲ್ ಬಿಟ್ಟು ಬಿಡೋಣ ಅನ್ಸ್ಬಿಟ್ಟಿತ್ತು, ಓದೋದೇ ಬೇಡ ಅನ್ಸ್ಬಿಟ್ಟಿತ್ತು. ಅಪ್ಪ ಅಮ್ಮ ನೋಡು ಕಷ್ಟಪಟ್ಟು ಓದಿದ್ರು ನೋಡಿ. ಆಮೇಲೆ ಬಂದು ಹೇಳ್ದಾಗಿಂದ ಮನೇಲಿ ದಿನ ಬೈತಿರ್ತಾರೆ. ಓದ್ತಾ ಯಾಕೋ ಸ್ಕೂಲ್ಗೆ ಬರಕ್ಕೆ ಇಂಟ್ರೆಸ್ಟ್ ಇರ್ತಿರ್ಲಿಲ್ಲ, ಓದಕ್ ಮನ್ಸು ಆಗ್ತಿದ್ದಿಲ್ಲ. ನೀವು ಬಂದು ಹೇಳ್ದಾಗಿಂದ ನವೀನ್ ಕಿಲಾರ್ಲಹಳ್ಳಿ ಅವರು ಈಗ ಓದೋ ಇಂಟ್ರೆಸ್ಟ್ ಬರ್ತಿದೆ ಸರ್.
ನಿಮ್ಮ ಮಾತು ಕೇಳಿದಾಗ ನನಗೆ ತುಂಬ ನಾನು ಇನ್ನೂ ಓದಬೇಕು ಅನ್ನೋ ಇದು ಬಂತು ನನಗೆ. ನಮ್ಮ ತಂದೆ ತಾಯಿ ಪಡ್ತಿರೋ ಕಷ್ಟ ಮತ್ತು ನಾವೆಷ್ಟು ಅವ್ರು ಎಷ್ಟು ಮಾಡಿದ್ರು ನಾವು ಓದು ಕಮ್ಮಿ ಆಗ್ತಿದೆ ಅನ್ನಿಸ್ತು. ನಿಮ್ಮ ಮಾತು ಕೇಳಿದಾಗ ನಾವು ಇನ್ನೂ ಓದಬೇಕು, ಅವ್ರಿಗೆ ಒಳ್ಳೆ ಇದು ತಂದು ಕೊಡಬೇಕು ಅನ್ನಿಸ್ತು.
ಅಲ್ಲಿ ನಾವು ಯಾಮಾರ್ತಾ ಇರೋದು. ಕೇವಲ 1 ಕೆಜಿ ಕೇಕ್ ಅನ್ನ ಕೊಡ್ಸಿದ್ರೆ ಯಾಮಾರ್ತಾ ಇದ್ದೀವಿ, ಒಂದಷ್ಟು ಚಾಕ್ಲೇಟ್ ಕೊಡ್ಸಿದ್ರೆ ಯಾಮಾರ್ತಾ ಇದ್ದೀವಿ, ಕೈಗೊಂದಷ್ಟು ಹಣ ಕೊಟ್ರೆ ಯಾಮಾರ್ತಾ ಇದ್ದೀವಿ, ಒಂದು ಮೊಬೈಲ್ ಅನ್ನ ಕೊಡ್ಸಿದ್ರೆ ಯಾಮಾರ್ತಾ ಇದ್ದೀವಿ, ಒಂದ್ ಜೊತೆ ಬಟ್ಟೆ ಕೊಡ್ಸಿದ್ರೆ ಯಾಮಾರ್ತಾ ಇದ್ದೀವಲ್ಲ. ಇಡೀ ತಂದೆ ತಾಯಿಗಳ ಚರ್ಮವನ್ನ ಕಿತ್ತು ನಿಮ್ಗೆ ಹೊದಿಸ್ತಾ ಇದ್ದಾರೆ. ಅವ್ರ ಕಡೆ ಯಾಕೆ ಯಾಮಾರ್ಲಿಕ್ಕೆ ಆಗ್ತಾ ಇಲ್ಲ? ನಾವು ಒಂದು ಸಲ ಯೋಚನೆ ಮಾಡಿ ನೋಡಿ. ನಾನು ಮಾತಾಡ್ತಾ ಇದ್ದೀನಿ, ನೀವು ಬೇಜಾರು ಮಾಡ್ಕೋಬೇಡಿ, ನಾನು ಮಾತಾಡೋದೇ ಹಿಂಗೆ. ತಂದೆ ತಾಯಿಗಳು ಅಂತ ಬಂದಾಗ ನಾವ್ ಎಲ್ಲಿ ಯಾಮಾರೋಗ್ತಾ ಇದ್ದೀವಿ? ಕ್ಷಣಿಕ ಸುಖಕ್ಕೋಸ್ಕರ ಇಡೀ ಬದುಕನ್ನ ಸ್ಪಾಯಿಲ್ ಮಾಡ್ಕೊಳ್ತಾ ಇದ್ದೀವಲ್ಲ.
ಯಾವ ಕಡೆ ಹೋಗ್ತಾ ಇದ್ದೀವಿ ಒಂದ್ಸಲಿ ಯೋಚನೆ ಮಾಡಿ. ನಿಮ್ದಿನ್ನು ಚಿಕ್ಕ ವಯಸ್ಸು, ಕೇವಲ 14, 15, 16, 17, 18 ವಯಸ್ಸು ಬದುಕನ್ನ ಕಟ್ಕೊಳ್ಬೇಕಾದಂತ ವಯಸ್ಸಲ್ಲ, ಓದುವಂತ ವಯಸ್ಸು ಮಕ್ಕಳೇ.
ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಫಸ್ಟ್ ಅವ್ರು ಹೇಳಿದ್ರಲ್ವಾ, ಅವ್ರು ಮಾತಾಡೋ ಶೈಲಿನ ಗಮನಿಸ್ಬೇಕಾಗಿತ್ತು. ಪ್ರತಿಯೊಂದು ಮಾತನ್ನು ಎಷ್ಟು ತಲೆ ಒಳಗಡೆ ಅಥವಾ ಮನ್ಸೊಳಗಡೆ ಹೋಗ್ತು ಅಂತ ಅಂದ್ರೆ ಅವ್ರು ಮಾತಾಡೋ ಶೈಲಿ ನಿಜಕ್ಕೂ ಕೈ ಎತ್ತಿ ಮುಗಿಬೇಕು ಅವ್ರಿಗೆ. ಅಷ್ಟು ಮಾತಾಡೋ ಶೈಲಿ ನೋಡ್ಬೇಕಾಗಿತ್ತು. ಆ ಶೈಲಿ ನಮ್ಗೆ ಇಲ್ಲಿ ಯಾರಿಗೂ ಬರಲ್ಲ. ಅವ್ರು ಹೇಳಿದ್ರಲ್ವಾ, ನಿಮ್ ತಂದೆ ಎಷ್ಟ್ ಕಷ್ಟ ಪಡ್ತಾರೆ, ನಮ್ಮ ಅಪ್ಪ ಅಮ್ಮನೂ ಕೂಡ ಇವತ್ತು ಹೊಲದಲ್ಲೇ ಕೂಡ ಇವತ್ತು ನಮ್ಮಮ್ಮ ನಾಟ್ಯಕ್ಕೆ ಹೋಗಿರ್ತಾರೆ. ಇನ್ನೊಂದೇನಂದ್ರೆ ಅವ್ರು ಹೇಳಿದ್ರಲ್ಲ ಮಂತ್ ಎಂಡಲ್ಲಿ ಅಂತ, ಇವತ್ತು ನಮ್ಮಮ್ಮ ಮಂತ್ ಎಂಡಲ್ಲಿ ಸ್ನಾನ ಮಾಡಿದ್ದಾರೆ. ಇವತ್ತು ಬೆಳಗ್ಗೆ ಆಯ್ತು. ಈ ದಿನ ನಾ ಯಾವತ್ತೂ ನನ್ನ ಲೈಫಲ್ಲಿ ಮರೆಯಕ್ಕಾಗಿಲ್ಲ. ಈ ದಿನ ಬರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಇವತ್ತು ಹೇಳ್ಬೋದು ಆ ಅಣ್ಣಂಗೂ ಕೂಡ, ಆ ಅಣ್ಣ ಇವತ್ತು ನಿಮ್ಮನ್ನ ಕರ್ಕೊ ಬಂದು ನಮಗೆ ಈ ತರ ನುಡಿಗಳನ್ನ ಹೇಳಿದ್ದಕ್ಕೆ ಇವತ್ತು ಇಷ್ಟು ಜನ ಮಕ್ಳು ಕೂಡ ಎಷ್ಟು ಅವ್ರ ಮೋಟಿವೇಶನ್ ಸ್ಪೀಚ್ ನಿಮ್ಗೆ ಎಷ್ಟು ಇಷ್ಟ ಆಯ್ತು ಅಂತಂದ್ರೆ ಎಲ್ರೂ ಅವ್ರ ಲೈಫಲ್ಲಿ ಮುಂದೊಂದ್ ದಿನ ತುಂಬಾ ಉನ್ನತ ಹುದ್ದೆಗೆ ಹೋಯ್ತಾರೆ ಅಂತ ನಾನು ಆಶಿಸ್ತೀನಿ.
ಹೃದಯವಂತರು ಅಂತ ನಾನು ಭಾವಿಸ್ತಾ ಇದ್ದೀನಿ. ಅವರು ನಿಮ್ಗೆಲ್ಲ ಇವತ್ತು ಸಾಮಾನ್ಯ ಹೃದಯವಂತರಲ್ಲ, ಸಾಕ್ಷಾತ್ ದೇವರಾಗಿ ಬಂದು ಈ ಕಾರ್ಯಕ್ರಮವನ್ನ ಕೊಟ್ಟಿದ್ದಾರೆ. ಇಲ್ಲೇವರೆಗೂ ನಾನು ನೋಡಿದಾಗೆ ಇಂಥ ಕಾರ್ಯಕ್ರಮವನ್ನ ನಾನು ಎಲ್ಲೂ ನೋಡಿಲ್ಲ.
ಇವತ್ತಿನ ದಿನ ನಮ್ಮ ಮಕ್ಕಳಲ್ಲಿ ತುಂಬಾ ಬದಲಾವಣೆಗಳನ್ನ ಕಂಡಂತ ದಿನ. ಯಾಕೆಂದ್ರೆ ನಾನು ಒಬ್ಬ ಗಣಿತ ಶಿಕ್ಷಕನಾಗಿ ಮಕ್ಕಳನ್ನ ಅವರ ಆಸಕ್ತಿನ ನಮ್ ಕಡೆ ಕೇಂದ್ರೀಕರಿಸೋದಕ್ಕೆ ಎಷ್ಟು ಕಷ್ಟಪಡ್ತಿದ್ವಿ. ಆದ್ರೆ 2 ಗಂಟೆಗಳ ಕಾಲ ನವೀನ್ ಪಾವಗಡವರವರ ಮಾತುಗಳನ್ನ ಒಂದು ಚೂರು ಚಾಚು ಚಪ್ಪದೆ ಆಲಿಸ್ತಾ ಇದ್ರು. ಆಲಿಸಿ ಭಾವುಕರಾಗಿ ಅವರು ಅತ್ತಿದ್ದು ಕೂಡ ನೋಡಿದ್ದಿದೆ ಮೊದಲನೇದಾಗಿ. ಇಂಥ ಒಂದು ಕಾರ್ಯಕ್ರಮ ಇಷ್ಟು ಅದ್ಭುತವಾಗಿ ಬಂದಿದ್ದು ನಾನು ಇದೇ ಫಸ್ಟ್ ನಾನು ನೋಡಿದ್ದು. ಮಾತುಗಳು ಹೇಗಿದ್ದು ಅಂದ್ರೆ ಬುಲೆಟ್ಗಳಾಗಿದ್ದು. ಯಾಕೆಂದ್ರೆ ನಾವು ಕೂಡ ಇವ್ರು ಹೇಳಿರ್ತಕ್ಕಂಥ ಕೆಲವು ಮೌಲ್ಯಗಳನ್ನ ತರಗತಿಗಳಲ್ಲಿ ಹೇಳಿದ್ರು ಕೂಡ ಮಕ್ಕಳಿಗೆ ಪರಿಣಾಮಕಾರಿಯಾಗಿ ತಲೆ ಹೋಗ್ತಿರ್ಲಿಲ್ಲ. ಆದ್ರೆ ಇವರು ತೀಕ್ಷ್ಣತೆ ಇತ್ತಲ್ಲ, ಈ ಮಾತಿನ ತೀಕ್ಷ್ಣತೆ ಬುಲೆಟ್ ತರ ಇದ್ದು ಪ್ರತಿಯೊಬ್ಬರು ಮಕ್ಕಳ ಹೃದಯಕ್ಕೇನೆ ತಾಟೋ ರೀತಿನಲ್ಲಿತ್ತು, ಅವರ ಮನಸ್ಸಿನ ಆಳಕ್ಕೆ ಹೋಗೋ ರೀತಿನಲ್ಲಿತ್ತು. ಒಂದು ಮೌಲ್ಯ ಶಿಕ್ಷಣನ ನೀಡ್ತಾ ಬಂದಿದ್ರು ಕೂಡ ಯಾವುದೇ ರೀತಿಯಾದಂತಹ ಆರ್ಥಿಕ ಲಾಭನ ಅವರು ಅಪೇಕ್ಷೆ ಮಾಡಿಲ್ಲ.
ಇಷ್ಟು ನನ್ನ ಸೇವಾ ಅವಧಿಯಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನ ನಾನು ನೋಡೇ ಇರಲಿಲ್ಲ. ಸೊ ಬಹಳ ಅದ್ಭುತವಾಗಿ ಕಾರ್ಯಕ್ರಮ ಮೂಡಿ ಬಂತು. ನವೀನ್ ಸರ್ ಅವರು ಬಹಳ ಅದ್ಭುತವಾಗಿ ಮಾತಾಡಿದ್ರು. ಅವರು ಏನು 2-2.5 ಗಂಟೆ ನಾವು ತರಗತಿಯಲ್ಲಿ 40-45 ನಿಮಿಷ ನಿಂತ್ಕೋತೀವಿ, ಆಮೇಲೆ ಎಲ್ಲಪ್ಪ ಚೇರು ಒಂದು 5 ನಿಮಿಷ ಕುತ್ಕೊಳ್ಳೋಣ ಅಂತೇಳಿ ಹಿಂಗೆ ಹೋಗ್ತೇವೆ. ಬಟ್ ನವೀನ್ ಸರ್ ಅವರು ಸುಮಾರು 2-2.5 ಗಂಟೆ ನಿಂತಲ್ಲಿ ನಿಂತ್ಕೊಂಡು ಆ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದಾರಲ್ಲ, ನಿಜವಾಗಿ ಅದ್ಭುತವಾದ ಕಾರ್ಯಕ್ರಮ.
ಸಂದೇಶವನ್ನ ಕೊಟ್ಟಿದ್ದಾರೆ. ಸಂದೇಶ ಅಷ್ಟೇ ಅಲ್ಲ, ಆ ಮಾತುಗಳಿದೆಯಲ್ಲ ಒಂದೊಂದು ಡೈಮಂಡ್ ತರ.
ನನಗಂತೂ ತುಂಬಾ ಇಷ್ಟ ಆಯ್ತು ಅವರ ಮಾತುಗಳು, ಅವರ ಅಭಿನಯ, ಅವರ ಒಂದು ವಿಚಾರ.
ಸುಮಾರು 29 ವರ್ಷ ಸೇವೆಯನ್ನು ಮಾಡಿದ್ದೇನೆ. ನಾನು ಟೀಚರ್ ಹಾಕೊಂಡಿದ್ದೇನೆ. ಅಲ್ಲಿಂದ ಇನ್ನುವರೆಗೂ ಕೂಡ ನನ್ನ ಸೇವೆಯಲ್ಲಿ ಯಾವುದಾದ್ರೂ ಒಂದು ಅಂತಃಕರಣವನ್ನ ತೆರೆದಿಡುವಂತ, ನಮ್ಮ ಒಳಗಣ್ಣನ್ನ ತೆರೆದಿಡುವಂತಹ ಒಂದು ಕಾರ್ಯಕ್ರಮವನ್ನ ನೋಡಿದ್ದೇನೆಂದ್ರೆ ಅದು ನವೀನ್ ಕಿಲಾರ್ಲಹಳ್ಳಿ ಅವರಿಂದ ಮಾತ್ರ. ವೈಯಕ್ತಿಕ ಬದುಕು ಏನಿದೆ, ಆ ವೈಯಕ್ತಿಕ ಬದುಕು ನಮ್ಮನ್ನ ಬದಲಾಯಿಸುತ್ತೆ. ಅದಕ್ಕೆ ಉದಾಹರಣೆ ಶ್ರೀಯುತ ನವೀನ್ ಕಿಲಾರ್ಲಹಳ್ಳಿ. ಒಂದು ನಾಲ್ಕು ನಿಮ್ಮನ್ನ ತಿದ್ದುವಲ್ಲಿ, ನಮ್ಮನ್ನ ತಿದ್ದುವಲ್ಲಿ, ನಮಗೆ ಸ್ಫೂರ್ತಿಯನ್ನ ತುಂಬುವಲ್ಲಿ, ನಮ್ಮ ತೊಡಕುಗಳನ್ನ, ನಮ್ಮಲ್ಲಿರ್ತಕ್ಕಂಥ ಏನಾದರೂ ಕೆಟ್ಟ ಆಲೋಚನೆಗಳಿದ್ರೆ ಆ ಆಲೋಚನೆಗಳನ್ನ ಬದಲಾಯಿಸುವಲ್ಲಿ ಪ್ರಮುಖವಾದಂತಹ ಪಾತ್ರವನ್ನು ವಹಿಸಿದ್ದಾರೆ ಶ್ರೀಯುತ ನವೀನ್ ಸರ್ ಅವರು. ಇದಕ್ಕೆ
ಒತ್ತಡದ ಬದುಕಿನಲ್ಲಿ ತಾವಾಯ್ತು ತಮ್ಮ ಕೆಲಸವಾಯ್ತು ಎನ್ನುವವರ ನಡುವೆ ತಮ್ಮ ನಿಸ್ವಾರ್ಥ ಸೇವೆ ಮೂಲಕವೇ ಅದೆಷ್ಟೋ ಮಕ್ಕಳಿಗೆ ಗುರುಗಳ ಸಮ್ಮುಖದಲ್ಲಿ ನೈತಿಕ ಮೌಲ್ಯದ ಅರಿವನ್ನ ಮೂಡಿಸುತ್ತಾ ಮತ್ತು ಶೈಕ್ಷಣಿಕ ಪ್ರಗತಿಗೆ ಕಾರಣೀಭೂತರಾಗುತ್ತಿದ್ದಾರೆ. ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ನಿಸ್ವಾರ್ಥತೆಯಿಂದ ಶ್ರಮವನ್ನ ವಹಿಸುತ್ತಿರುವ ಇವರೇ ನವೀನ್ ಕಿಲಾರ್ಲಹಳ್ಳಿ.
ಅದೆಷ್ಟೋ ತಂದೆ ತಾಯಿಗಳು ಇವತ್ತು ರಸ್ತೆ ಬದಿಗಳಲ್ಲಿ ಕಸ ಹೊಡೆಯೋ ಕೆಲಸ ಮಾಡ್ತಿದ್ದಾರೆ. ಅದೆಷ್ಟೋ ತಂದೆ ತಾಯಿಗಳು ಇವತ್ತು ಕೂಡ ರಸ್ತೆ ಬದಿಗಳಲ್ಲಿ ತರಕಾರಿ ಮಾರ್ತಿದ್ದಾರೆ. ಅದೆಷ್ಟೋ ತಂದೆ ತಾಯಿಗಳು ಹೊಲಗಳಲ್ಲಿ ಬಿಸಿಲು, ಗಾಳಿ, ಮಳೆ ಅಂದೆ ಕೆಲಸ ಮಾಡ್ತಿದ್ದಾರೆ, ಗೊತ್ತಿರ್ಲಿ. ಅದೆಷ್ಟೋ ತಂದೆ ತಾಯಿಗಳು ಬೇರೆಯವ್ರ ಮನೆಯಲ್ಲಿ ಮನೆ ತೊಳೆದು, ಪಾತ್ರೆ ತೊಳೆದು ಬದುಕನ್ನ ಕಟ್ಕೊಳ್ತಿದ್ದಾರೆ. ಅದೆಷ್ಟೋ ತಂದೆ ತಾಯಿಗಳು ಇವತ್ತು ಕೂಡ ಗಾರೆ ಕೆಲಸ ಮಾಡ್ತಿದ್ದಾರೆ. ಅದೆಷ್ಟೋ ತಂದೆ ತಾಯಿಗಳು ಇವತ್ತು ಕೂಡ ಸಿಮೆಂಟ್ಗಳನ್ನ, ಕಲ್ಲು ಮೂಟೆಯನ್ನ ಹೊತ್ತು ಬದುಕನ್ನ ಕಟ್ಕೊಳ್ತಿದ್ದಾರೆ.
ನಿಮ್ಮ ಮನಸ್ಸುಗಳನ್ನ ಓಪನ್ ಮಾಡಿ ಕೇಳುವ ಪ್ರಯತ್ನವನ್ನ ಮಾಡಿದ್ದೀನಿ. ಎಲ್ಲರೂ ಕೂಡ ತಮ್ಮ ಮನಸ್ಸುಗಳ ಬಾಗಿಲನ್ನ ಓಪನ್ ಮಾಡಿ ಅಷ್ಟೂ ವಿಚಾರಗಳನ್ನ ತುಂಬಾ ಸೀರಿಯಸ್ ಆಗಿ. ತುಮಕೂರು ಜಿಲ್ಲೆ ಪಾವಗಡ ತಾಲೂಕಿನ ಕಿಲಾರ್ಲಹಳ್ಳಿ ಗ್ರಾಮದವರು. ತುಮಕೂರು ವಿಶ್ವವಿದ್ಯಾನಿಲಯದಲ್ಲಿ ಪದವಿ ಪತ್ರಿಕೋದ್ಯಮ ಮುಗಿಸಿದೀತ ವೃತ್ತಿಯಲ್ಲಿ ಪತ್ರಕರ್ತರಾಗಿ, ಪ್ರವೃತ್ತಿಯಲ್ಲಿ ಸಾಮಾಜಿಕ ಹೋರಾಟಗಾರರಾಗಿ, ಸಿನಿಮಾ ಕಲಾವಿದರಾಗಿ, ನಿರೂಪಕ ಹಾಸ್ಯ ಕಲಾವಿದರಾಗಿ ಗುರುತಿಸಿಕೊಂಡಿದ್ದಾರೆ. ಇವರ ಸೇವಾ ಕಾರ್ಯವನ್ನ ಕಂಡ ಅನೇಕ ಸಂಘ ಸಂಸ್ಥೆಗಳು ಮತ್ತು ಸರ್ಕಾರದ ಅಡಿಯಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗಿದೆ ಮತ್ತು ಆಧುನಿಕ ಶೈಕ್ಷಣಿಕ ಚಾಣಕ್ಯ ಪ್ರಶಸ್ತಿ, ಕರ್ನಾಟಕ ಸುಪುತ್ರ ಪ್ರಶಸ್ತಿ ಮತ್ತು ಉತ್ತಮ ಸಾಧಕ ಇತ್ಯಾದಿ ಪ್ರಶಸ್ತಿಗಳನ್ನ ನೀಡಿ ಪ್ರೋತ್ಸಾಹಿಸಲಾಗಿದೆ.
ಕಳೆದ 20 ವರ್ಷಗಳಿಂದಲೂ ಜನರಿಗೆ ಸಾಮಾಜಿಕ ಅರಿವಿನ ಜಾಗೃತಿ ಮೂಡಿಸುತ್ತಾ ಮೌಢ್ಯದ ಆಚರಣೆ ಬಗ್ಗೆ ಮಾನವೀಯ ಮೌಲ್ಯಗಳ ಕುರಿತಾದ ಜಾಗೃತಿ ಕಾರ್ಯಕ್ರಮಗಳನ್ನ ಮಾಡುತ್ತಾ ಬರುತ್ತಿರುವ pavagada naveen kilarlahalli ಅವರು ಹುಟ್ಟಿ ಬೆಳೆದದ್ದು ಕಡುಬಡತನದಲ್ಲಿ. ಹಾಗಾಗಿ ಇತ್ತೀಚಿನ ಮಕ್ಕಳ ಮನಸ್ಥಿತಿ ನಡವಳಿಕೆಯ ಹಾದಿ ತಪ್ಪುತ್ತಿದೆ. ಭವಿಷ್ಯ ಭಾರತದ ಮಕ್ಕಳ ಭವಿಷ್ಯ ಕ್ಷಣಿಕ ಆಕರ್ಷಣೆ ಕಡೆ ವಾಲುತ್ತಿದೆ ಎಂಬ ಕಾರಣದಿಂದಲೇ ನಮ್ಮ ರಾಜ್ಯದ ಶಿಕ್ಷಣ ಇಲಾಖೆಯ ಅಧಿಕಾರಿ ವೃಂದ ಮತ್ತು ಗುರುಗಳು ಮಕ್ಕಳ ಉತ್ತಮ ಶಿಕ್ಷಣಕ್ಕೆ ಅನೇಕ ಅನೇಕ ಯೋಜನೆಗಳನ್ನ ತಂದು ಶ್ರಮಿಸುತ್ತಿದೆ. ಇವರ ಜೊತೆ ನಮ್ಮದು ಒಂದು ಅಳಿಲು ಸೇವೆ ಇರಲಿ ಎಂದು ಇಂತಹ ಜಾಗೃತಿ ಕಾರ್ಯಕ್ರಮ ಟ್ರಸ್ಟ್ ಮೂಲಕ ಆರಂಭ ಮಾಡಿದೆ. ಹೀಗಿರುವಾಗ ಮಕ್ಕಳನ್ನ ಸುವ್ಯವಸ್ಥಿತ ಹಾದಿಯಲ್ಲಿ ಸಾಗಲು ಸನ್ಮಾರ್ಗ ತೋರಿಸುವ ಪ್ರಯತ್ನದ ಆಲೋಚನೆಗೆ ಬಂದದ್ದೇ ಮಕ್ಕಳಿಗೆ ನೈತಿಕ ಮೌಲ್ಯಗಳ ಅವಶ್ಯಕತೆ ಇದೆ, ವಿದ್ಯಾರ್ಥಿ ಬದುಕಿನ ಬದ್ಧತೆ ಎಂಬಿತ್ಯಾದಿ ಅರಿವನ್ನ ಮೂಡಿಸಬೇಕು ಎಂದು ಅಂದು ಹುಟ್ಟಿಕೊಂಡಿದ್ದೇ ಈ ನವೀನ ಜಾಗೃತಿ ಮತ್ತು ಸಾಂಸ್ಕೃತಿಕ ಕಲಾ ಸೇವಾ ಟ್ರಸ್ಟ್. ರಾಜ್ಯದ ಉದ್ದಗಲಕ್ಕೂ ಈಗಾಗಲೇ 2 ಬಾರಿ ತಮ್ಮ ಸ್ವಂತ ಖರ್ಚಿನಲ್ಲಿ ಸಂಚಾರ ಮಾಡುತ್ತಾ ಶಾಲಾ ಕಾಲೇಜು ಮಕ್ಕಳಿಗೆ ಜಾಗೃತಿ ಕಾರ್ಯಕ್ರಮ ಮಾಡಿದ ಹಿರಿಮೆ ಇದೆ. ಜೊತೆಗೆ ಹೋದ ಕಡೆಯಲ್ಲೆಲ್ಲ ಮೂಲಭೂತ ಅನುಕೂಲ ಸಿಗದೆ ಪರದಾಡಿದ್ದು ಇದೆ.
ಇದು ಶಾಲಾ ಕಾಲೇಜುಗಳಲ್ಲೊಂದು ಜಾಗೃತಿ ಕಾರ್ಯಕ್ರಮ. ಇವತ್ತು ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕಿಗೆ ಬಂದಿದ್ದೀನಿ. ಸೊರಬದಲ್ಲಿ ತುಂಬ ಮಳೆ, ನಿನ್ನೆಯಿಂದಲೂ ಕೂಡ ತುಂಬ ಮಳೆ ಬರ್ತಾ ಇದೆ. ಈಗ ನಾನು ಕಾರ್ಯಕ್ರಮ ಮಾಡಲಿಕ್ಕೆ ಒಂದು ಶಾಲೆ, ಸರ್ಕಾರಿ ಶಾಲೆಗೆ ಹೋಗ್ತಾ ಇದ್ದೀನಿ.
ఇంకొక ముద్ద నా బంగారు కదా.
ಇಲ್ಲಿಯವರೆಗೂ ಸುಮಾರು 3 ಲಕ್ಷಕ್ಕೂ ಅಧಿಕ ಮಕ್ಕಳಿಗೆ ಕಾರ್ಯಕ್ರಮ ನೀಡಲಾಗಿದೆ. ಇದೀಗ ಬೆರಳೆಣಿಕೆ ಮಂದಿ ಶುರು ಮಾಡಿದ ಕಾರ್ಯಕ್ರಮ ಮುಂದಿನ ಹಂತದಲ್ಲಿ ಹೆಚ್ಚೆಚ್ಚು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಸ್ವಯಂ ಪ್ರೇರಣೆಯಿಂದ ಮಕ್ಕಳ ಶಿಕ್ಷಣಕ್ಕೆ ಸಹಕರಿಸುವ ಮನಸ್ಸುಗಳನ್ನ ನಿಲ್ಲಿಸುವ ಮಹದಾಸೆಯನ್ನ ಟ್ರಸ್ಟ್ ಹೊಂದಿದೆ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚೇತನ್ ಮಾತಾಡೋದು. ಇವತ್ತು ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನವೀನ್ ಕಿಲಾರ್ಲಹಳ್ಳಿ ಅವರು ಹೇಗೆ ಮಕ್ಕಳಿಗೆ ಒಂದು ಆದರ್ಶವಾದ ವಿಚಾರಗಳು ಹೇಳ್ಕೊಡ್ತಾ ಇದ್ದಾರೆ. ಅದು 8ನೇ ತರಗತಿ, 9, 10, 11, 12 ರಾಜ್ಯ ಮಟ್ಟದಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಪಾವಗಡದಿಂದ ಹಿಡಿದು ಚಿಕ್ಕಬಳ್ಳಾಪುರ, ಮೈಸೂರು ಭಾಗ ಮತ್ತು ಇಲ್ಲಿ ಇವಾಗ ಬೀದರ್ ಕಡೆಯೂ ಕೊಡೋಕ್ಕೆ ನಾನು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಆಲ್ ಅಕ್ರಾಸ್ ಕರ್ನಾಟಕ ಹೇಳಿ ಅಲ್ಲಿ ಅಪ್ಪ ಅಮ್ಮ ಎಷ್ಟು ಮುಖ್ಯ, ಮತ್ತು ಮೌಲ್ಯಗಳು ಎಷ್ಟು ಮುಖ್ಯ, ಸಮಾಜಮುಖಿ ಚಿಂತನೆ ಇರೋದು ಎಷ್ಟು ಮುಖ್ಯ, ಮತ್ತು ಒಂದು ಆ ಮಕ್ಕಳಿಗೆ ಹೇಗೆ ವಿಚಾರ ಹೇಳ್ಕೊಡ್ಬೇಕಂದ್ರೆ ಟೀಚರ್ಸ್ಗೂ ಗೈಡೆನ್ಸ್ ಹೇಳ್ತಾ ಇದ್ದಾರೆ. ಇದೆಲ್ಲ ಬಹಳ ಒಳ್ಳೆಯ ಕೆಲಸ. ನಮ್ಮ ಸಮಾಜದಲ್ಲಿ ಯಾವಾಗಲೂ ಒಂದು ಒಂದು ವಾಪಸ್ ಸಮಾಜಕ್ಕೆ ಕರಬೇಕಾದಾಗ ಜನಗಳಿರಬೇಕು, ಅವರು ಅದನ್ನು ಸಮಾಜಕ್ಕೆ ವಾಪಸ್ ಕರೆಯೋಕ್ಕೆ ಆ ಕೆಲಸಗಳು ಮಾಡ್ತಾ ಇರಬೇಕು. ಇದರಿಂದ ನಾನು ವಿಡಿಯೋ ನೋಡಿದಾಗಿಂದ ಎಷ್ಟು ಒಂದು ಎಮೋಷ್ನಲ್ ಆಗುತ್ತೆ ಅಂತ ನನಗೆ ಗೊತ್ತಿದೆ. ಅವ್ರ ಜೊತೆ ಮಾತಾಡಿದಾಗಲೂ ಅವ್ರು ಭಾವನಾತ್ಮಕವಾಗಿ ಮಾತಾಡ್ತಾರೆ ಮತ್ತು ಅವ್ರ ಮನಸ್ಸಿಂದ ಮಾತಾಡ್ತಾರೆ. ಇಂಥ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ pavagada naveen kilarlahalli. ಇವತ್ತು ಶಾಲಾ ಕಾಲೇಜುಗಳಲ್ಲೊಂದು ಜಾಗೃತಿ ಕಾರ್ಯಕ್ರಮದ ಪಯಣ ಕರ್ನಾಟಕದ ತುತ್ತ ತುದಿಯ ಭಾಗ ಬೀದರ್ ಜಿಲ್ಲೆ ಎಡಭಾಗದಲ್ಲಿ ಒಂದು ಶಾಲೆಯಲ್ಲಿ ಇವತ್ತು ಕಾರ್ಯಕ್ರಮ ಮಾಡಲಿಕ್ಕೆ ಬಂದಿದ್ದೀನಿ.
ಇವತ್ತಿನ ಒಂದೊಳ್ಳೆ ಸುದ್ದಿ ತುಮಕೂರಿನಿಂದ ಬಂದಿದೆ, ಬನ್ನಿ ನೋಡೋಣ.
ಹೀಗೆ ಮಕ್ಕಳಲ್ಲಿ ಸ್ಥೈರ್ಯ, ಆತ್ಮವಿಶ್ವಾಸ ಮೂಡಿಸ್ತಾ ಇರೋದು ಪಾವಗಡದ ಯುವಕ ನವೀನ್ ಕಿಲಾರ್ಲಹಳ್ಳಿ. ಪ್ರೌಢಶಾಲೆ ಮತ್ತು ಕಾಲೇಜು ಮಕ್ಕಳಲ್ಲಿ ನೈತಿಕ ಮೌಲ್ಯಗಳ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸವನ್ನ ಸದ್ದಿಲ್ಲದೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ತಂದೆ ತಾಯಿ, ಗುರುಗಳು, ಸಮಾಜ, ಸಾಧಕರು, ಪರೀಕ್ಷೆ, ಪ್ರೀತಿ ಪ್ರೇಮ, ಹೀಗೆ ಹತ್ತು ಹಲವು ವಿಚಾರಗಳ ಬಗ್ಗೆ ಹಲವು ಉದಾಹರಣೆಗಳ ಸಮೇತ ಮಕ್ಕಳಿಗೆ ವಿವರಿಸಿ ಅವರಲ್ಲಿ ಆತ್ಮವಿಶ್ವಾಸ ತುಂಬುವ ಕೆಲಸ ಮಾಡ್ತಾ ಇದ್ದಾರೆ. ನವೀನ್ ಮಾತುಗಳನ್ನ ಕೇಳಿ ಅದೆಷ್ಟೋ ಮಕ್ಕಳು ಬದಲಾಗಿದ್ದಾರೆ.
ಇದನ್ನು ರಾಜ್ಯವ್ಯಾಪಿ ವಿಸ್ತರಿಸುವ ಕನಸನ್ನು ಈ ಉತ್ಸಾಹಿ ಯುವಕ ಹೊಂದಿದ್ದಾರೆ.
ಇದು ನಾನು ಮಾಡ್ತಾ ಇರೋ ಕಾರ್ಯಕ್ರಮ ಶಾಲಾ ಕಾಲೇಜುಗಳಲ್ಲೊಂದು ಜಾಗೃತಿ ಕಾರ್ಯಕ್ರಮ ಅಂತ. ಇದು ರಾಜ್ಯ ಮಟ್ಟದ ಕಾರ್ಯಕ್ರಮ. 8, 9, 10 ಮತ್ತು PUC ಮಕ್ಕಳು ವಿಶೇಷವಾಗಿ ಇವತ್ತೇನಾಗ್ತಾ ಇದೆ ಅಂದರೆ ಮಕ್ಕಳಿಗೆ ನೈತಿಕ ಮೌಲ್ಯಗಳ ಕೊರತೆ ಇದೆ. ದೊಡ್ಡವರು, ಚಿಕ್ಕೋರು, ಹಿರಿಯರು, ಮನೆ, ಅವರ ಕಷ್ಟ ದುಃಖಗಳು ಏನೂ ಗೊತ್ತಿಲ್ಲ. ಅಂಥ ಮಕ್ಕಳಿಗೆ ಆನ್ ಸ್ಪಾಟಲ್ಲಿ ರಿಯಲೈಸ್ ಮಾಡುವಂಥ ಕಾರ್ಯಕ್ರಮ ಮತ್ತು ಪರೀಕ್ಷೆಗಳನ್ನು ಎದುರಿಸೋದು ಹೇಗೆ.
ನವೀನ್ ಕಿರ್ಲಾರ್ಲಹಳ್ಳಿಯ ಉಪನ್ಯಾಸದಿಂದ ಪ್ರಭಾವಿತಗೊಂಡು ಮಕ್ಕಳು ಮಾತ್ರವಲ್ಲ, ಹಲವು ಶಿಕ್ಷಕರು ಕೂಡ ಬದಲಾಗಿದ್ದಾರೆ. ಮೆಚ್ಚುಗೆ ಕೂಡ ವ್ಯಕ್ತವಾಗ್ತಾ ಇದೆ. ಇದು ನಿಜಕ್ಕೂ ಒಂದೊಳ್ಳೆ ಸುದ್ದಿ.
ಸುಮ್ಮನೆ ತಂದೆ 6 ಗಂಟೆಗೆ ಎದ್ದರೆ ಸಾಯಂಕಾಲ 6 ಗಂಟೆಗೆ ಬರೋದು. ಅವ್ರು ಹೊರಗಡೆ ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅದೇ ನಾವು ಕೇಳಿದ ತಕ್ಷಣ ಬುಕ್ ಬೇಕಪ್ಪ, ಪೆನ್ ಬೇಕಪ್ಪ ಅಂದ ತಕ್ಷಣ ಹತ್ತು ತಕ್ಷಣ 100 ರೂಪಾಯಿ ನೋಟ್ಗಳನ್ನೇ ತೆಗ್ದು ತೆಗ್ದು ಕೊಡ್ತಾರೆ.
ನಿಜವಾಗ್ಲೂ ಅವ್ರು ಎಷ್ಟು ಅವರ ಹಾವಭಾವ, ಅವರು ಆಡಿದಂತಹ ಭಾವನಾತ್ಮಕ ಮಾತುಗಳನ್ನ ನಿಜವಾಗ್ಲೂ ನಾನು ಗಮನಿಸಿದೆ. ಇದು ನಿಜವಾಗ್ಲೂ ಕೂಡ ಅವಿಸ್ಮರಣೀಯವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ, ಅವಿಸ್ಮರಣೀಯ ಆಗಿರ್ತಕ್ಕಂಥ ಒಂದು ಕ್ಷಣ. ಇಂಥ ಒಂದು ಕಾರ್ಯಕ್ರಮವನ್ನ ನನ್ನ ಜೀವನದಲ್ಲೂ ಕೂಡ ನಾನು ನೋಡಿಲ್ಲ ಅಂತ ಹೇಳ್ತೀನಿ. ಯಾಕೆ ಆಮೇಲೆ ಇಂತಹ ಅಸಾಮಾನ್ಯ ವ್ಯಕ್ತಿಗೆ ನಾನು ನಿಜವಾಗ್ಲೂ ನಮಸ್ಕಾರ ಮಾಡ್ತೀನಿ. ಯಾಕೆ ಅಂದ್ರೆ ನಾವು ಇವತ್ತು ಎಲ್ಲರೂ ಕೂಡ ನಾವು ಪಾಠದಲ್ಲಿ ಶಿಕ್ಷಣವನ್ನು ಹೇಳ್ತಕ್ಕಂಥ ಶಿಕ್ಷಕರು ಎಲ್ಲರೂ ಇದ್ದಾರೆ. ಪಾಠವನ್ನ ಮಾಡ್ತೀವಿ, ನಾವು ದಿನನಿತ್ಯ ಶಿಕ್ಷಣವನ್ನು ಕೊಡ್ತೀವಿ, ವಿಷಯವನ್ನ ಬೋಧಿಸ್ತೀವಿ. ಆದ್ರೆ ನೈತಿಕ ಶಿಕ್ಷಣ, ಆದ್ರೆ ನಾವು ನಿತ್ಯ ಜೀವನದಲ್ಲಿ ಯಾವ ರೀತಿ ಇರಬೇಕು, ಈ ಒಂದು ಅವರ ಮಾತುಗಳು ನಿಜವಾಗ್ಲೂ ಕೇವಲ ಮಾತುಗಳಾಗಬಾರ್ದು, ನಮ್ಮ ನಡೆನುಡಿಗಳಲ್ಲಿ ಹೊರಹೊಮ್ಮಬೇಕು ಅಂತ ಹೇಳಿ ಅವರು ಇವತ್ತು ನಮ್ಮೆಲ್ಲರನ್ನು ಕೂಡ ಬಡಿದೆಬ್ಬಿಸಿ ನಿಜವಾಗ್ಲೂ ಪ್ರೇರಣಾದಾಯಕ ಮಾತುಗಳನ್ನ ಕಿಡಿಗಳ ರೂಪದಲ್ಲಿ ನಿಜವಾಗ್ಲೂ ನಮ್ಮೆಲ್ಲರ ಹೃದಯಕ್ಕೆ ತಲುಪುವಂತೆ ಮಾಡಿದ್ದಾರೆ. ಇಂತಹ ಅಸಾಧಾರಣ ವ್ಯಕ್ತಿ, ಅಸಾಮಾನ್ಯ ವ್ಯಕ್ತಿಗೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ನಿಜವಾಗ್ಲೂ.
ಏನು ಕೇಳ್ದಂಗೆಲ್ಲ ಇನ್ನೂ ಸ್ವಲ್ಪ ಕೇಳಬೇಕು, ಇನ್ನೂ ಸ್ವಲ್ಪ ಹೊತ್ತು ಕುತ್ಕೋಬೇಕು, ಮಾತಾಡ್ಬೇಕು ನಿಮ್ಮ ಜೊತೆ ಅನ್ಸುತ್ತೆ.
ನೀವೆಲ್ಲ ವಿಷಯ ಹೇಳಿದಾಗ ನಮ್ಗೆ ಬಹಳ ಇಷ್ಟ ಆಗಿದ್ದಂದ್ರೆ ಅದು
ಬಟ್ ನೀವು ಹೇಳಿರಲ್ಲ ಇನ್ನೂ 6 ವರ್ಷ ಆದ್ಮೇಲೆ ಫೋನ್ ಮಾಡಿ ಅಂತ, ಖಂಡಿತ ಫೋನ್ ಮಾಡಿ.
ಹಾಗೆ ಅದು ಹಾಗೆ ಆಡ್ತೀವಿ ಸರ್.
ನಾನೇನಾಗಿರ್ತೀನಿ ಆರ್ಮಿ ಆಗ್ಲೇಬೇಕು,
ಆರ್ಮಿ.
ಒಳ್ಳೇದಾಗಿ ಸದಾ ಇರ್ತತೆ ಕಣ.
ನಿಮ್ಮ ಆಶೀರ್ವಾದ ಇದ್ರೆ.
ನವೀನ್ ಕಿಲಾರ್ಲಹಳ್ಳಿ ಮಾತನಾಡ್ತಿದ್ರೆ ನನಗೆ ಪೌರುಷ ಉಕ್ಕಿ ಬರೋದು. ನಮ್ಮಪ್ಪ ನಮ್ಮಮ್ಮ ಹಿಂಗ್ ನೋಡ್ಕೋಬೇಕು, ಹಂಗ್ ನೋಡ್ಕೋಬೇಕು. ಅವ್ರು ಏ ಥರ ಏನ್ ಮಾತಾಡಿದ್ರು ಗೊತ್ತಾ? ಅವ್ರು ಹೆಂಗ್ ಮಾತಾಡಿದ್ರು, ಸೂಪರ್ ಆಗಿ ಮಾತಾಡಿದ್ರು. ಇಂಥವ್ರು ಒಬ್ರಿದ್ರೆ ಜಗತ್ಗೆ ಓದ್ಕೊಡ್ಬೋದು, ಹಂಗೆ ಅವ್ರ ಅರ್ಥ ಹೇಳ್ತಾರೆ.
ಮಾತು ನನಗೆ ತುಂಬ ಇಷ್ಟ ಆಯಿತು. ಅದರಲ್ಲಿ ತಾಯಿ ಬಗ್ಗೆ ಹೇಳ್ಬೇಕಾದ್ರೆ ನನಗೆ ಅಳುನೇ ಬಂತು. ನಮ್ಮಮ್ಮ ನಮ್ಮಪ್ಪ ಸತ್ತೋದಾಗ ನಮ್ಮಮ್ಮ ಕಷ್ಟಪಟ್ಟು ಸಾಕಿದ್ದಾರೆ. ಪ್ರತಿಯೊಬ್ಬರು ಹೇಳ್ತಿದ್ರು, ನಿಮ್ಮಮ್ಮ ಸಾಧನೆ ಮಾಡಿದಳು ಹೋಗು ಅಂತಿದ್ರು. ನನಗೆ ಇವ್ರೆಲ್ಲವ್ರಿಗೂ ಅರ್ಥ ಆಗಿಲ್ಲ, ನಂಗೆ ಆಮೇಲೆ ಅರ್ಥ ಆಯ್ತು.
ನಮ್ಮ ತಾಯಿಗೆ ನಾನು ಇನ್ಮೇಲೆ ಚೆನ್ನಾಗಿ ನೋಡ್ಕೋಬೇಕಂತ ನಾನು ಅಂದ್ಕೊಂಡಿದ್ದೀನಿ. ನಮ್ಮ ತಾಯಿ ಏನು ಹೇಳಿದ್ರೆ ನಾನು ಅದನ್ನು ಪಾಲಿಸ್ತೀನಿ.
ಇಂದು ಜೀವನದಲ್ಲಿ ಸಿಗುವರು ಹಲವಾರು, ಹಲವರಲ್ಲಿ ಉಳಿಯುವರು ಕೆಲವರು, ಕೆಲವರಲ್ಲಿ ಉಳಿಯುವವರು ಅಪರೂಪದವರು. ಆ ಅಪರೂಪದವರಲ್ಲಿ ಯಾರಂದ್ರೆ ನಮ್ಮ ನವೀನ್ ಪವರ್ ಸರ್ ಅಂದ್ರೆ ತಪ್ಪಾಗಲಾರದು. ಯಾಕಂದ್ರೆ ಇಷ್ಟು ದಿನ ನಾನು ಮೋಟಿವೇಶನ್ ಅಲ್ಲಿ ನಾನು ಮಕ್ಕಳಿಗೆ ಮಾಡ್ತಿದ್ದೆ, ಆದ್ರೆ ಅವ್ರು ನನಗೆ ಇವತ್ತು ದೇವರಾಗಿಬಿಟ್ಟಿಲ್ಲ ಮೋಟಿವೇಶನ್. ಈ ತರ ಆಧ್ಯಾತ್ಮಿಕ ವಿಚಾರಗಳು ತಿಳ್ಕೊಂಡಾಗ ಫಸ್ಟ್ ವಂಡರ್ಫುಲ್ ಅನಿಸಿತ್ತು. ನಾನು ಬೇರೆ ಕ್ಲಾಸ್ ತಗೊಂಡಿದ್ದೆ, ನಾನು ಏನು ಇಂಥ ಕ್ಲಾಸ್ ಮಿಸ್ ಮಾಡ್ಕೊಂಡ್ರೆ ನಾನು ಏನೋ ಅನ್ಕೊಂಡಿದ್ದೆ ಇವತ್ತು, ಬಟ್ ನಿಮಗೆ ಒಳ್ಳೆ ಜ್ಞಾನ ಸಿಕ್ಕಿದವ. ಅವ್ರು ನವೀನ್ pavagada ಸಾರಿಗೆ ಅಷ್ಟೆಲ್ಲ ತುಮಕೂರಲ್ಲಿ, ರಾಯಚೂರಲ್ಲಿ ಅಲ್ಲಿಂದ ಬಂದು ನಿಮ್ಗೆ ಯಾವುದೇ ಸ್ವಾರ್ಥದಿಂದ ಬಂದಿಲ್ಲ, ಅವರು ನಿಸ್ವಾರ್ಥದಿಂದ ಬಂದಿದ್ದಾರೆ. ಅದಕ್ಕೊಂದು ದೊಡ್ಡ ಸಲ್ಯೂಟ್ ನಾವು. ಯಾಕಂದ್ರೆ.
10ನೇ ತರಗತಿ ಓದುತ್ತಿದ್ದೇನೆ. ನನ್ನ ಹೆಸರು ಸಿದ್ದೇಶ. ನಿಮ್ಮ ಮಾತನ್ನ ಕೇಳಿದಾಗ ನನಗೆ ತುಂಬ ಮೋಟಿವೇಶನ್ ಆಯಿತು. ಜೀವನದಲ್ಲಿ ಕಷ್ಟಪಟ್ಟು ಮೇಲೆ ಬರಬೇಕು ಅಂತ ಗೊತ್ತಾಯಿತು. ನಮ್ಮ ತಂದೆ ತಾಯಿ ಬಗ್ಗೆ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅವರು, ಅವರಿಗೋಸ್ಕರ ನಾವು ಏನಾದರೂ ಸಾಧನೆ ಮಾಡಬೇಕು ಅಂತ ಫೀಲ್.
ಹೇಳಿದೆ, ಇವ್ರು ಎಷ್ಟು, ನಾನು 34 ವರ್ಷದಲ್ಲಿ ಯಾವ ಒಂದು ಭಾಷೆ ಕೇಳಿದೆ, ಪುಸ್ತಕ ಓದ್ತಾ ಇದ್ದೀನಿ, ಎಲ್ಲ ಕೇಳ್ತಾ ಇದ್ದೀನಿ. ಆದ್ರೆ ಇವರಲ್ಲಿ ಇರ್ಬೇಕಾದ ಒಂದು ಪ್ರತಿಭೆ ಎಷ್ಟು ಚೆನ್ನಾಗಿದೆ ಅಂದ್ರೆ, ಆ ಮಕ್ಕಳಲ್ಲಿ ಇರ್ಬೇಕಾದ ಮನಸ್ಸು, ನನ್ನನ್ನ ಈ ವಯಸ್ಸು 60 ವರ್ಷ ವಯಸ್ಸಿನಲ್ಲಿ ನನಗೆ ಇವು ಸ್ಫೂರ್ತಿ ಬಂದಿದೆ ಅಂದ್ರೆ ಅವರಲ್ಲಿ ಎಷ್ಟು ಜ್ಞಾನ ಇದೆ ಅರ್ಥ ಮಾಡ್ಕೊಳ್ಳಿ ಮಕ್ಕಳಿಗೆ. ಇಂಥ ಕಾರ್ಯಕ್ರಮ ಮಕ್ಕಳು ಬೇಕು. ಪ್ರತಿ ಸಲ ಒಂದೊಂದು ಶಾಲೆಯಲ್ಲಿ ಇಂಥ ಕಾರ್ಯಕ್ರಮ ಮಾಡಿದ ಮಕ್ಕಳಲ್ಲಿ ಇವತ್ತು ಇಲ್ಲಿ ನೋಡಿ ಎಲ್ಲಾ ಮಕ್ಕಳಲ್ಲಿ ಏನೋ ಒಂಥರ ಚೈತನ್ಯ ತುಂಬಿದೆ ಅಂತ ನನ್ನ ಭಾವನೆ.
ಅಷ್ಟೊಂದು ಅರ್ಥಗರ್ಭಿತವಾಗಿರ್ತಕ್ಕಂಥ ಆಣಿಮುತ್ತುಗಳನ್ನ, ಹಿತನುಡಿಗಳನ್ನ ಯಾವ ರೀತಿಯಲ್ಲಿ ನಮ್ಮ ಬದುಕು ಇರಬೇಕು ಅಂತಕ್ಕಂಥದನ್ನ ಖಂಡಿತವಾಗಿಯೂ ಕೂಡ ಬಹಳ ಅರ್ಥಗರ್ಭಿತವಾಗಿರ್ತಕ್ಕಂಥ ರೀತಿಯಲ್ಲಿ ಅವರು ಹೇಳಿದ್ದಾರೆ. ನಾನು ಇಲ್ಲಿಯವರೆಗೂ ಈ ತರಹದ ಸುಮಾರು 2 ಗಂಟೆಗಳ ಕಾಲ ಸುದೀರ್ಘವಾಗಿ ಮಾತನಾಡಿರ್ತಕ್ಕಂಥ ವ್ಯಕ್ತಿಯನ್ನ ನಾನು ಈಗಲೇ ಮೊದಲನೇ ಸರಿ ನೋಡ್ತಾ ಇರೋದು. Believe or not. ಅದಕ್ಕೆ ನನಗೆ ಅನ್ನಿಸ್ತಾ ಇದೆ, ಇನ್ನೂ ಒಂದು ಗಂಟೆ ಕಾಲ ನಾನು ಈ ಪ್ರೋಗ್ರಾಮ್ ಇದ್ದಿದ್ರೆ ಕೇಳ್ಬೋದಾಗಿತ್ತಲ್ಲ, ಬೆಳಿಗ್ಗೆನೆ ಬಂದಿದ್ರೆ ಇವರು ಒಂದು ದಿನ ಪೂರ್ತಿಯಾಗಿ ನಮ್ಮ ಶಾಲೆಯಲ್ಲಿ ಇವ್ರನ್ನ ಪ್ರೋಗ್ರಾಮ್ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೋಬೋದಾಗಿತ್ತಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ ಈಗ.
ಇವತ್ತು ನವೀನ್ ಕಿಲಾರ್ಲಹಳ್ಳಿ ಸರ್ ಇವರು ತುಂಬಾ ಇನ್ಸ್ಪಿರೇಷನ್ ಅನಿಸ್ತು. ಕಾಮನ್ ಆಗಿ ಎಲ್ಲರೂ ಸ್ಕೂಲ್ ಹತ್ರ ಬರ್ತಾರೆ, ಸ್ಪೀಚಸ್ ಕೊಡ್ತಾರೆ, ಆದ್ರೆ 2 ದಿನ ಇಟ್ಕೊಂತೀವಿ, ಯಾಕಂದ್ರೆ ನಮ್ ಕಾನ್ಸ್ಟೆಂಟ್ ಮೈಂಡ್ ಇರಲ್ಲ. ಒಂದೆರಡು ದಿನ ಅದನ್ನ ಇಟ್ಕೊಂತೀವಿ, ನಾವು ಓದ್ಬೇಕು, ನನ್ ಛಲ ಇದೆ ಅಂತ ಅನ್ಕೊಂತೀವಿ. ಅದೇ ಮೂರನೇ ದಿನಕ್ಕೆ ಹೊರಟೋಗುತ್ತೆ. ಅದೇ ಈ ಸರಿ ನನ್ ಛಲ ಇಟ್ಟು ನಾನು ಅನ್ಕೊಂಡಿದ್ದೀನಿ, ನಾನು ಓದ್ಲೇಬೇಕು, ನನ್ನ ಪೇರೆಂಟ್ಸ್ಗೆ ಒಂದು ಕೀರ್ತಿ ತರಬೇಕು.
10ನೇ ತರಗತಿಯಲ್ಲಿ ಓದ್ತಿದ್ದೀನಿ. ನನ್ನ ತಂದೆ ತಾಯಿಯವರ ಮಹತ್ವವನ್ನು ಹೇಳ್ಕೊಟ್ರು ನವೀನ್ ಕಿಲಾರ್ಲಹಳ್ಳಿ ಅವರು. ಮತ್ತೆ ಅವರು ಮಾತಾಡ್ತಾ ಇದ್ರೆ ಆ ಗತ್ತು ಮತ್ತೆ ಆ ಎನರ್ಜಿ, ಆ ಮೋಟಿವೇಶನ್ ನಮ್ಗೆ ಇನ್ಸ್ಪೈರ್ ಆಗೋ ಥರ ಇತ್ತು. ಮತ್ತೆ ಅದೇ ರೀತಿ ನಾವು ಮುಂದೆ ಒಂದ್ಸಲ ಮಾತಾಡಬೇಕು ಅನ್ನೋ ಛಲ ನಮ್ಗೆ ಬಂತು. ಮತ್ತೆ ನಮ್ಮ ಗೋಲ್ನ ಯಾವ ಥರ ರೀಚ್ ಆಗಬೇಕು ಅನ್ನೋ ಛಲ ನಮ್ಗೆ ಬಂತು.
ಶಾಲೆಯಲ್ಲಿ ನವೀನ್ ಕಿಲಾರ್ಲಹಳ್ಳಿ ಸರ್ ಅವರು ಒಂದು ಕ್ಲಾಸ್ ಮಾಡ್ತೀವಿ ಅಂತ ಸರ್ ಒಂದ್ ವಾರದಿಂದ ಹೇಳ್ತಾ ಇದ್ರು. ಸರ್ ಬೆಳಗ್ಗೆ ಬಂದ ತಕ್ಷಣ ಸರ್ ಎಷ್ಟೊತ್ತು ಕ್ಲಾಸ್ ತಗೊಂತೀರಾ ಅಂತ ಕೇಳಿದೆ ನಾನು. ಮೇಡಮ್ ನಾನು ಸುಮಾರು 1 ಗಂಟೆಯಿಂದ 2 ಗಂಟೆ, ನಿಮ್ ಮಕ್ಳ ಮೇಲೆ ಡಿಪೆಂಡ್ ಆಗಿರುತ್ತೆ, ಬೇಡ ಅಂದ್ರೆ ಒಂದ್ 10 ನಿಮಿಷ ತಗೊಂತೀನಿ ಅಂತ ಅಂದ್ರು. ನಾನು ಅವಾಗ 1ರಿಂದ 2 ಗಂಟೆನ ಏನ್ ಹೇಳ್ತಾರೆ ಅಂತ ಅನ್ಕೊಂಡೆ. ಬಟ್ ಸರ್ ಕ್ಲಾಸ್ ಅಲ್ಲಿ ಕೂತ್ಮೇಲೆ ನನಗೆ ಅರ್ಥ ಆಯ್ತು. ನೀವೆಷ್ಟು ಇಂಟ್ರೆಸ್ಟ್ ಆಗಿ ಕೂತು ಕೇಳಿದ್ರ ಗೊತ್ತಿಲ್ಲ, ಬಟ್ ನನಗಂತೂ ತುಂಬಾ ತುಂಬಾ ತುಂಬಾನೇ ಎಮೋಷನಲ್ ಆಗಿ ಕನೆಕ್ಟ್ ಆದೆ ಸರ್ ನಾನು ಇದಕ್ಕೆ. ಬಟ್ ನಾವು ಮಕ್ಳಿಗೆ ಇದನ್ನೆಲ್ಲ ಹೇಳಿರ್ತೀವಿ, ಬಟ್ ನಿಮ್ಮಷ್ಟು ದೃಷ್ಟಾಂತಗಳನ್ನ ಬಳಸ್ಕೊಂಡು ಅವ್ರ ಮನ ಮುಟ್ಟೋ ರೀತಿ ಹೇಳೋದಕ್ಕೆ ನನಗೆ ಸಾಧ್ಯ ಆಗಿರ್ಲಿಲ್ಲ ಇದನ್ನೆಲ್ಲ. ಇದರಿಂದ ಮಕ್ಳಿಗೆ ಎಷ್ಟು ಅನುಕೂಲ ಆಯ್ತೋ ಗೊತ್ತಿಲ್ಲ, ನನಗಂತೂ ತುಂಬಾ ಅನುಕೂಲ ಆಯ್ತು. ನೆಕ್ಸ್ಟ್ ನಾವು ಮಕ್ಳಿಗೆ ಯಾವ ರೀತಿ ಗೈಡ್ ಮಾಡ್ಬೇಕು ಅನ್ನೋದು ನನಗೂ ತುಂಬಾ ಅನುಕೂಲ ಆಯ್ತು. ಮತ್ತೆ ಮಕ್ಳಿಗೂ ಅಷ್ಟೇ ತುಂಬಾ ಈ ನೋಡ್ತಾ ಇದ್ದೆ ನಾನು, ಒಬ್ರು ಸಹ ಅಲ್ಗಾಡ್ತಿಲ್ಲ, ಪಿನ್ ಡ್ರಾಪ್ ಸೈಲೆಂಟ್ ಅಲ್ಲ. ನಾವು ಕ್ಲಾಸ್ ಮಾಡಿದ್ರೆ 40 ನಿಮಿಷ ಇವ್ರನ್ನ ಕೂರ್ಸೋದೇ ಕಷ್ಟ, ಅಂತದ್ದು ನೀವು 2 ಗಂಟೆ ಕೂರ್ಸಿದ್ದೀರಾ ಅಂದ್ರೆ really hats off to you sir.
ನಾನು ಅಲ್ಲಿ ಇವ್ರ ಕಾರ್ಯಕ್ರಮ ಇವ್ರು ಕೊಟ್ಟಿದ್ದನ್ನ ಸನ್ನಿವೇಶಗಳನ್ನ ನೆನೆಸ್ ಅವ್ರು ಹೇಳ್ತಾ ಇರ್ಬೇಕಾದ್ರೆ ಕಣ್ಣಾಗೆ ನಾನು ನೀರು ಹಾಕಿದ್ದೀನಿ.
ಈ ಕಷ್ಟಗಳನ್ನ ಎದುರಿಸಬೇಕು, ಆತ್ಮಸ್ಥೈರ್ಯ ಅಂತಕ್ಕಂಥದ್ದು ಎಷ್ಟು ಮುಖ್ಯ ಮನುಷ್ಯನಿಗೆ ಅಂತಕ್ಕಂಥದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ತಿಳಿಸಿದ್ದಾರೆ. ಅದೇ ರೀತಿ ಮಕ್ಕಳ ಮನಸ್ಸನ್ನ ಪರಿವರ್ತನೆ ಮಾಡಿದ್ದಾರೆ. ಇದು ಇವರು ಮಾಡ್ತಕ್ಕಂಥ ಸೇವೆ ನಿಸ್ವಾರ್ಥ ಸೇವೆ. ಯಾವುದೇ ಲಾಭವನ್ನು ಇಟ್ಕೊಂಡು, ಯಾವುದೇ ಒಂದು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡು ಅವ್ರ ಸೇವೆಯನ್ನು ಸಲ್ಲಿಸ್ತಿಲ್ಲ.
ಅವರು ಹೇಳ್ಬೇಕಂದ್ರೆ ಅವ್ರ ಮಾತುಗಳಿಂದಲೇ ನಮ್ಗೆ ಅರ್ಥ ಆಯ್ತು ಅವರು ಯಾವ ಒಂದು ಸ್ಥಾನದಲ್ಲಿದ್ದಾರೆ, ಎಷ್ಟೊಂದು ಜ್ಞಾನಗಳನ್ನ ಪಡೆದಿದ್ದಾರೆ. ಇಲ್ಲ ಬಹಳ ನಾನು ಕೂಡ ಬಹಳಷ್ಟು ನಾವು ಶಿಕ್ಷಕರು ಇರ್ಬೋದು, ನಾವು ಕೂಡ ನಿಮ್ಮ ಮಟ್ಟಕ್ಕೇನೆ ಇಳಿದಿದ್ವಿ ಸರ್. ಮಾತಾಡುವಾಗ ನಮಗೂ ಕೂಡ ಬಹಳಷ್ಟು ಇಮೋಷನಲ್ ಆದ್ವಿ. ನಮ್ಮ ತಂದೆ ತಾಯಿಗಳು ನಮ್ ನೆನಪು ಬಂದ್ರು. ನಮ್ಮ ತಾಯಿನ ಸದ್ಯ ಮೊನ್ನೆ ಒಂದು ತಿಂಗಳ ಹಿಂದೆ ತೀರ್ಕೊಂಡ್ರು. ನಾನು ಎಲ್ಲಿದ್ರು ಕೂಡ ಸಾಕಷ್ಟು ಪ್ರಯತ್ನ ಮಾಡಿದೆ ನಾನು ಅವರನ್ನ ನೋಡ್ಕೊಳ್ಳೋದಿಕ್ಕೆ. 10-17 ವರ್ಷ.